ರಕ್ಷಾಕಾರಿ ಪಂಚ ಮಂತ್ರಗಳು. ಭಾಷಾ ಬಿಜುರಿ ಸರ್ಪ ಚೋರ ಚಾರಿಯು ಬಾಂಧ ಏಕ ರೋರ್ ಧರತಿ ಮಾತಾ ಆಕಾಶ ಪಿತಾ. ರಕ್ಷ ರಕ್ಷ ಶ್ರೀ ಪರಮೇಶ್ವರಿ ಕಾಳಿಕಾ ಕಿ ವಾಚಾ ದುಹಾಯಿ ಮಹಾದೇವ ಕಿ. ಯಾವುದೇ ಸ್ಥಾನದಲ್ಲಿ ಮಲಗಿದ್ದಾಗ ಅಥವಾ ಎಚ್ಚರವಿರುವಾಗ ಈ ಮಂತ್ರವನ್ನು ಉಚ್ಚರಿಸಿ ಮೂರು ಬಾರಿ ಚಪ್ಪಾಳೆ ತಟ್ಟುವುದರಿಂದ ಸರ್ವ ಸರ್ಪ, ಚೋರ, ಗುಡುಗು, ಮಿಂಚು, ಸಿಡಿಲು, ಅರಣ್ಯ ಮೃಗಗಳ ಭಯ ಬಾಧಿಸುವುದಿಲ್ಲ. ಭಾಟ ಪಡನ ಧರತಿ ಮರಣ ಯಾ ದೇಹಿ ನಾರಾಯಣ ಅವಕೋ ಶರಣ ಈಶ್ವರ ಕಿ ಚೌಕಿ ಬ್ರಾಹ್ಮಣ ತಾಲಾ ಜಹಾಂ ಸೋವೈ ವಹಾಂ ರಾಮ ರಖವಾಲಾ ಆಸ್ತಿಕ ಆಸ್ತಿಕ ಚೋರ ಸರ್ಪ ಭಯ ಸಬ್ ನಾಸ್ತಿಕ. ಸಾಧಕನು ಎಲ್ಲಿಯೇ ಮಲಗಿ ಮಲಗಲಿ ಈ ಮಂತ್ರವನ್ನು ಮೂರು ಅಥವಾ ಏಳು ಬಾರಿ ಮಲಗು ಮಲಗುವ ಉಚ್ಚರಿಸಿ ಚಪ್ಪಾಳೆ ತಟ್ಟಿದರೆ ಚೋರ, ಸರ್ಪ, ವಿಷಜಂತು ಮೊದಲಾದ ಕಚ್ಚುವ ಭಯ ಇರುವುದಿಲ್ಲ. ಓಂ ನಮಃ ವಜ್ರಕೂಟ ಜಿಸಮೇ ಪಿಂಡ ಹಮಾರ ಬೈಠಾ ಈಶ್ವರ ಕಿ ಕುಂಜಿ ಬ್ರಹ್ಮ ಕಾ ತಾಲಾ ಮೇರೆ ಆಟೋ ಯಮಕಾ ಯತಿ ಹನುಮಂತ ರಖುವಾಲ. ಯಾವುದೇ ಸಮಯ ಯಾವುದೇ ಪ್ರಕಾರದ ಸಂಕಷ್ಟ ಎದುರಾದಾಗ ಈ ಮಂತ್ರವನ್ನು ಮೂರು ಅಥವಾ ಇಪ್ಪತ್ತೊಂದು ಬಾರಿ ಉಚ್ಚರಿಸುವುದರಿಂದ ಸಕಲ ಪ್ರಕಾರದ ಸಂಕಟಗಳಿಂದ ರಕ್ಷಣೆ ದೊರೆಯುತ್ತದೆ. ಜಾಡಿ ಜಾಡಿ ಕಾಪಾಡಿ ಪಿಂದಿ ವೀರ ಮಷ್ಟೆ ಬಾಂದಿ ಬಾಲ ಬುಲೆ ಎಲಾಂ ಮಸಾನ ಭೂಮ್ ಹೋತೆ ಭೈರವ ಕಾಟಾರ ಹೋತೆ ಲೋಹಾರ ಬಾಡಿ ಬಾಮ್ ಹೋತೆ ಚ ಮದಡಿ ಅಜ್ಞಾಧಿಲ್ ರಾಜ ಚುಡೆ ಹೋತೆ ಲೋಹಾರ ಕೀಲ್ ಮದ್ಗರ ಧೀನಿ ಬಿಂಗಾಳಿ ಗುಂಡಿ ಖರ್ ಆಜ್ಞೆ ರಾಜ ಚಂಡೀಗರ ಆಜ್ಞೆ ವಿಗ್ಲಿ ಗುಂಡಿ. ಈ ಮಂತ್ರವನ್ನು ಏಳು ಬಾರಿ ಉಚ್ಚರಿಸಿ ಸಾಧಕನು ತನ್ನ ಸುತ್ತಲೂ ರೇಖೆಯನ್ನು ಎಳೆಯಬೇಕು ಎಳೆದು ಬೇಕು. ಇದರಿಂದ ಅವಶ್ಯ ರಕ್ಷಣೆಯಾಗುತ್ತದೆ. ಓಂ ಕಾಳಿಕಾ ಖಡ್ಗ ಬಫ್ಫಡ ಲಿಯೆ ಠಾಡಿ ಜೋತಾ ತೇರಿ ಹೈ ನಿರಾಲಿ ಪಿತಿ ಭರ ಭರ ಪ್ಯಾಲಿ ಖರ್ ಭಕ್ತೋ ಕಿ ರಖುವಾಲಿ ನ ಖರ್ ರಕ್ಷೋತೋ ಮಹಾಬಲಿ ಭೈರವ ಕಿ ದುಹಾಯಿ. ಈ ಮಂತ್ರವನ್ನು ಉಚ್ಚರಿಸುತ್ತಾ ತನ್ನ ಎದೆಯ ಮೇಲೆಯೇ ಊದಿಕೊಂಡರೆ ಸಕಲ ಪ್ರಕಾರದ ರಕ್ಷಣೆಯಾಗುತ್ತದೆ. ಈ ಮಂತ್ರವನ್ನು ಉಚ್ಚರಿಸುತ್ತಾ ಅನ್ಯರಿಗೆ ಕೂಡ ಊದಿ ನಿವಾಳಿಸಬಹುದು.